ರಕ್ತ ಕೊಟ್ಟೆವು ನೀರು ಕೊಡಲ್ಲ, ಶ್ರೀರಂಗ ಏತ ನೀರಾವರಿ ಯೋಜನೆಗೆ ನಮ್ಮ ವಿರೋಧವಿದೆ ಮತ್ತು ಕೆರೆಗಳಿಂದ ಮಣ್ಣೆತ್ತಬಾರದು ಎನ್ನುವಂತಹ ಜಿಲ್ಲಾಡಳಿತದ ಆದೇಶದ ವಿರುದ್ಧ ಮಾಜಿ ಶಾಸಕ ಮಸಾಲಾ ಜಯರಾಮ್ರವರು ಖಾರವಾಗಿ ಖಂಡಿಸಿದ್ದಾರೆ. ಪಟ್ಟಣದ ಸಮೀಪದ ಫಾರ್ಮ್ ಹೌಸ್ ಸ್ವಗೃಹ ಕಚೇರಿಯಲ್ಲಿನ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಗೆ ಮಂಜೂರಾಗಿರುವ ಇಪ್ಪತ್ನಾಲ್ಕು ಪಾಯಿಂಟ್ ಸೊನ್ನೆ ಎಂಟು ಟಿಎಂಸಿ ನೀರಿನಲ್ಲಿ ಎಕ್ಸ್ಪ್ರೆಸ್ ಕೆನಾಲ್ ಮೂಲಕ ರಾಮನಗರ ಜಿಲ್ಲೆಯ ಮಾಗಡಿಗೆ ತೆಗೆದುಕೊಂಡು ಹೋಗುವ ಶ್ರೀರಂಗ ಏತ ನೀರಾವರಿ ಯೋಜನೆಯನ್ನ ಶೀಘ್ರದಲ್ಲೇ ಸ್ಥಗಿತಗೊಳಿಸಬೇಕು. ಇದರಿಂದ ನಮ್ಮ ಜಿಲ್ಲೆಯ ಹಲವಾರು ತಾಲೂಕುಗಳಿಗೆ ತೊಂದರೆಯಾಗಲಿದೆ. ಇದಕ್ಕೆ ನಮ್ಮ ವಿರೋಧವಿದೆ. ಪಕ್ಕದ ಕುಣಿಗಲ್ ತಾಲೂಕಿಗೆ ಈಗಾಗಲೇ ಮೂರು ಟಿಎಂಸಿ ನೀರು ಹಂಚಿಕೆಯಾಗಿದ್ದು, ಕುಣಿಗಲ್ ತಾಲೂಕಿಗೆ ನೀರನ್ನ ಬಿಡಲು ಅಭ್ಯಂತರವಿಲ್ಲ. ಆದರೆ ಮಾಗಡಿಗೆ ಬಿಡೋದಕ್ಕೆ ಸಾಧ್ಯವಿಲ್ಲ. ಮುಂದಿನ ದಿನಗಳಲ್ಲಿ ಈ ಯೋಜನೆಯನ್ನ ಸ್ಥಗಿತಗೊಳಿಸದಿದ್ದರೆ ಸಾವಿರಾರು ರೈತರು ಪಕ್ಷದ ಹಿರಿಯ ನಾಯಕರೊಂದಿಗೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಮುಂದುವರೆದು ಮಾತನಾಡಿದ ಅವರು, ಕೆರೆಗಳಿಂದ ಮಣ್ಣೆತ್ತಬಾರದು ಎಂಬ ತುಮಕೂರು ಜಿಲ್ಲಾಡಳಿತದ ಆದೇಶದ ಕುರಿತಾಗಿ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯು ಸರ್ವಾಧಿಕಾರಿಯ ಧೋರಣೆಯನ್ನ ಅನುಸರಿಸ್ತಾ ಇರೋದು ಖಂಡನೀಯವಾಗಿದೆ. ಈಗಾಗಲೇ ಮಳೆಯಿಲ್ಲದೆ ರೈತರು ಬರಗಾಲದಿಂದ ಬಳಲ್ತಾ ಇದ್ದು, ಮುಂದಿನ ಹಿಂಗಾರು ಮತ್ತು ಮುಂಗಾರಿನ ಮಳೆಯ ಮುನ್ನೆಚ್ಚರಿಕೆಯಾಗಿ ತಮ್ಮ ತೋಟಗಳಿಗೆ ಕೆರೆಯ ಮಣ್ಣನ್ನ ಕೊಂಡೊಯ್ದು ಗೊಬ್ಬರದ ಅನುಕೂಲಕ್ಕಾಗಿ ಪರಿಶ್ರಮ ಪಡ್ತಿದ್ದಾರೆ. ಇಂತಹ ಇಕ್ಕಟ್ಟಿನ ಸಂದರ್ಭದಲ್ಲಿ ಏಕಾಏಕಿ ಈ ಕ್ರಮ ಅನುಸರಿಸಿದರೆ ರೈತರಿಗೆ ಏನು ಅನುಕೂಲ ಆಗುತ್ತೆ ಅಂತ ಪ್ರಶ್ನಿಸಿದರು. ರೈತ ತನ್ನ ಜಮೀನಿನ ಮಣ್ಣನ್ನ ತನ್ನ ತೋಟಕ್ಕೆ ಸಹ ಕೊಂಡೊಯ್ಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದೇಶದ ರೀತಿ ನೀತಿಗಳನ್ನ ಸಹ ಸರಿಯಾಗಿ ರೈತರಿಗೆ ತಿಳಿಸ್ತಾ ಇಲ್ಲ. ಅಮಾಯಕರು ರೈತರು ಹೇಗೆ ಅನುಮತಿ ಪಡಿಬೇಕು? ಇದರ ನೆಪದಲ್ಲಿ ಕಂದಾಯ ಇಲಾಖೆಯ ಕೆಲ ಅಧಿಕಾರಿಗಳು ಹಾಗೂ ಪೊಲೀಸರು ರೈತರಿಗೆ ಹೆದರಿಸಿ ಹಣ ವಸೂಲಾತಿಗೆ ನಿಂತಿದ್ದಾರೆ. ಎಲ್ಲಾ ಸರ್ಕಾರಗಳು ಕೆರೆಯ ಹೂಳೆತ್ತುವ ಕೆಲಸವನ್ನು ನಡೆಸಬೇಕು, ಪುನಶ್ಚೇತನಗೊಳಿಸಬೇಕು ಅಂತ ಸಾಕಷ್ಟು ಅನುದಾನಗಳನ್ನು ನೀಡುತ್ತಿದ್ದೇವೆ. ಹೀಗಿರುವಾಗ ಈ ಕ್ರಮವೇಕೆ? ಜಿಲ್ಲಾಧಿಕಾರಿಗಳು ವಾರದೊಳಗೆ ಈ ಆದೇಶವನ್ನು ಹಿಂಪಡಿಬೇಕು. ಇಲ್ಲವಾದರೆ ಸಾವಿರಾರು ರೈತರೊಂದಿಗೆ ಟ್ರ್ಯಾಕ್ಟರ್ ಚಳುವಳಿ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ತಿಳಿಸಿದರು. ತಾಲೂಕಿನಲ್ಲಿ ಮೇವಿನ ಬ್ಯಾಂಕ್ ರೈತರಿಗೆ ಸರಿಯಾದ ಮಾಹಿತಿ ಇಲ್ಲ. ಅಧಿಕಾರಿಗಳು ಪ್ರಚಾರಕ್ಕಷ್ಟೇ ಸೀಮಿತವಾಗಿದ್ದಾರೆ. ತಾಲೂಕಿನಲ್ಲಿ ರೈತರ ಹಸುಗಳಿಗೆ ಮೇವುಗಳು ನೀಡುವ ಮಾಹಿತಿಯನ್ನ ಸರಿಯಾಗಿ ನೀಡಿಲ್ಲ. ಯಾವ ಹಸುಗಳಿಗೂ ಸರಿಯಾಗಿ ಮೇವುಗಳನ್ನು ನೀಡಿಲ್ಲ. ರೈತರಿಗೆ ಅನುಕೂಲವಾಗುವಂತಹ ಕ್ರಮವನ್ನ ಎಸಿ ಮತ್ತು ತಹಶೀಲ್ದಾರ್ ಸೂಕ್ತ ಕ್ರಮ ವಹಿಸಿ ಗಮನ ಹರಿಸಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕೊಂಡಜ್ಜಿ ವಿಶ್ವನಾಥ್, ನಾಗಲಾಪುರ ಮಂಜಣ್ಣ, ವಿಬಿ ಸುರೇಶ್, ಚಿದಾನಂದ್, ಕಾಳಂಜಿಹಳ್ಳಿ ಸೋಮಶೇಖರ್, ನಡುವನಹಳ್ಳಿ ಚಂದ್ರಣ್ಣ, ಜಗದೀಶ್, ಮಧುಸೂದನ್ ಸೇರಿದಂತೆ ಸುರೇಶ್ ಮುಂತಾದವರು ಹಾಜರಿದ್ದರು. ಸುರೇಶ್ ಬಾಬು ಎಂ, Mathru TV, Turuvekere.
ಶಿಕ್ಷಕ ಶಿಕ್ಷಕರಿಗೂ ಮತ್ತು ಶಾಲೆಗಳು ಇರ್ತಕ್ಕಂಥ ಏನು ಶಾಲೆ ಏನು ಪ್ರೈವೇಟ್ ಶಾಲೆ ಮತ್ತು ಸರ್ಕಾರಿ ಶಾಲೆ ಎಲ್ಲ ಅಧಿಕಾರಿ ಮಿತ್ರರಿಗೂ, ಸರ್ಕಾರಿ ಶಾಲೆ, ಖಾಸಗಿ ಶಾಲೆ ಎಲ್ಲ ಆಡಳಿತವರಿಗೂ ತುಂಬ ಹೃದಯ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ನೂರ ದನ ಸಾಕೋರ ಏನಿಲ್ಲ. ದಯವಿಟ್ಟು ನಾವು ಡಿ ಸಿ ಅವ್ರಿಗೆ ಇವತ್ತು ನಾವು ಕೇಳ್ಕೊತಾ ಇದ್ದೀನಿ ಮತ್ತು ಸಿ ಒ ಕೇಳ್ಕೊತೀನಿ, ಇವೆಲ್ಲ ನೀವು ರೂಲ್ಸ್ ಗೊತ್ತಿಲ್ಲದೆ ರೂಲ್ಸ್ ಎಲ್ಲ ಮಾಡಬೇಡಿ. ಇವತ್ತು ನೂರಾರು ಕೋಟಿ ಅನುದಾನ ಬಿಡುಗಡೆ ಮಾಡಿ ಸರ್ಕಾರ ಯೋಜನೆ ರೂಪಿಸಿದೆ, ಮಣ್ಣು ತೆಗೆಯೋಕ್ಕೆ ಹೂಳು ತಕ್ಕೊಳ್ಳಿ, ರೈತರು ಬೇಕಾದ್ರೆ ತಕ್ಕೊಳ್ಳಿ ಅಂತೇಳಿ. ಇವರು ತೆಗೆಯೋಕ್ಕಾಗಿದ್ರೆ ನಾವು ತಕ್ಕಂಥ ರೈತರುಗಳು ಯಾಕೆ ತೊಂದರೆ ಕೊಡ್ತಾರೆ ರೈತರುಗಳು? ಇವರು ಎಲ್ಲ ಟ್ರ್ಯಾಕ್ಟರ್ಸ್ ಸುಮ್ ಸುಮ್ಮನೆ ಟ್ರ್ಯಾಕ್ಟರ್ ಹಿಡಿಯೋದು, ಅವ್ರಿಗೆ ಅವ್ರ ಗದ್ದೆಯಿಂದ ಅವ್ರು ಹೊಲಕ್ಕೆ ಹೊಡ್ಕೊಳಕ್ಕೂ ಬಿಡ್ತಾ ಇಲ್ಲ. ಹೋಗಿ ಇವ ಇವ ಪಿ ಡಿ ಒಗಳು ಅವರು ಇವರೆಲ್ಲ ಕೈ ಹಾಕಿ ದುಡ್ಡು ವಸೂಲಿ ಮಾಡ್ತಾರೆ. ಪೊಲೀಸರು ಮತ್ತು ಆರ್ I V ಎಗಳೆಲ್ಲ ತೊಂದರೆ ಕೊಡ್ತಾರೆ. ಎಲ್ಲ ಗಾಡಿಗಳು ಹಿಡಿತಾವ್ರೆ, ಸುಮ್ ಸುಮ್ಮನೆ ಹಿಡಿತಾರೆ. ಅವ್ರ ಮನೆ ಅವ್ರ ಜಮೀನು ಅವ್ರು ಹೊಡ್ಕೊಳಕ್ಕೂ ಬಿಡ್ತಾ ಇಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಡಿ ಸಿ ಅವ್ರಿಗೆ ಹೇಳ್ತಾ ಇದ್ದೀವಿ, ದಯವಿಟ್ಟು ಇದು ವಾಪಸ್ ಹೋಗ್ಬೇಕು ನೀವು. ಮಣ್ಣು ಯಾರು ಐತೋ ನೀವು ಬೇಡಿ, ಅಲ್ಲಿ ಯಾರು ಹಾಕಿ ಇಷ್ಟ ಇಷ್ಟು ಮಣ್ಣು ತೆಗಿಬೇಡಿ, ಹಿಂಗೆ ತೆಗಿಬೇಡಿ ಅಂತೇಳಿ ಸುಮ್ಮನೆ ಯಾಕೆ ತೊಂದರೆ ಕೊಡ್ತಿದ್ದೀರಿ ರೈತರಿಗೆ? ಇದೆಲ್ಲ ಸರಿ ಕಾಣಲ್ಲ. ಏನು ಸುಮ್ಮನೆ ಎಲ್ಲೋ ಕೂತ್ಕೊಂಡು ಆರ್ಡರ್ ಮಾಡ್ತಾ ಇರ್ತೀರಿ. ಮೇವು ಬ್ಯಾಂಕ್ ಓಪನ್ ಆಗೋದು ಅಂತ ಅಂದ್ರು. ಇವತ್ತು ನಮ್ಮನೆ ನನ್ನ ಹತ್ರ ಒಂದು ಅರವತ್ತೆಪ್ಪತ್ತು ರಾಸ ಐತೆ. ಒಬ್ಬ ಡಿ ಒಬ್ಬ ಯಾರೋ ಒಬ್ಬ ತಹಸೀಲ್ದಾರ್ ಒಬ್ರು ವಿ ಎ ಬಂದು ಏನು ಅಂತ ಕೇಳಿಲ್ಲ. ನಮಗೆ ಮೇವಿಲ್ಲ, ನೀರಿಲ್ಲ, ನೀರಿದ್ದರೆ ಮೇವಿಲ್ಲ ದನಗಳಿಗೆ, ದನಕರು ಸಾಯ್ತಾ ಬಿದ್ದಾವೆ. ಏನು ಮಾಡ್ತೀರಿ? ಬರೀ ಪೇಪರಲ್ಲಿ ಬರೆದು ಪೋಸ್ಟ್ ಕೊಡಕ್ಕಿದ್ದೀರಿ ನೀವೆಲ್ಲ ಡಿ ಸಿಗಳು ಮತ್ತು ಎ ಸಿ ಎ ಸಿ ಒಗಳು ತಹಸೀಲ್ದಾರೆಲ್ಲ. ಏನು ಮಾಡಿದಿರಿ? ಯಾರಿಗ ಅನ್ನೋ ಅನುಕೂಲ ಮಾಡ್ಕೊಟ್ಟಿದ್ದೀರಿ? ಮೇವು ಬ್ಯಾಂಕ್ ಓಪನ್ ಮಾಡಿ ಎಲ್ಲಿ ಮಾಡಿದ್ದೀರಿ ನೀವು ರಾಷ್ಟ್ರಗಳಿಗೆ ಮೇವು ಬ್ಯಾಂಕ? ಯಾರಿಗೆ ಮಾಹಿತಿ ಇದೆ? ಯಾರು ರೈತರಿಗೆ ಕೊಟ್ಟಿದ್ದೀರಿ ಒಂದು ಇಡೀ ಮೇವು ನೀವು? ಅದು ಸುಮ್ಮನೆ ಒಂದು ಏನೋ ಸರ್ಕಾರದ ಇದಕ್ಕೋಸ್ಕರ ಈ ಜನಗಳಿಗೆ ಪೇಪರ್ ಬತ್ತ ಅಷ್ಟೇ. ಯಾರು ಅನುಕೂಲ ಪಡ್ಕೋತಾರೆ ನೀವು ಮೇವು ಬ್ಯಾಂಕಿಂದ? ದಯವಿಟ್ಟು ಇದ್ರ ಬಗ್ಗೆ ನಮ್ಗೇನು ಮಣ್ಣು ತೆಗೆಯೋ ವಿಚಾರಕ್ಕೆ ನೀವು ಈಗಲೇ ನಾಳೆ ಕಾಂಪ್ಲೇಂಟ್ ಮಾಡ್ತೀರಿಲ್ಲ, ರೈತರುಗಳು ಮಾಹಿತಿ ಕೊಡ್ತೀರಿ ಗೊತ್ತಿಲ್ಲ, ಯಾವ ಥರ ಮಣ್ಣು ತೆಗಿಬೇಕು, ಏನು ಕಾನೂನು ರೂಪಿಸಿದ ಸರ್ಕಾರ, ಅದ್ರ ಬಗ್ಗೆ ಕ್ಲೀನಾಗಿ ಕೊಡಿ. ಇಲ್ಲ ನಾವು ಹೊಡಿತೀವಿ, ಅದು ಯಾರು ಬರ್ತಾರೆ ಬರಲಿ, ನಾಳೆ ಡಿ ಸಿನೇ ಬರಲಿ, ನಾಳೆ ಗಾಡಿ ಬಿಟ್ಟು ಹೊಡ್ಸ್ಕೊಳ್ತೀವಿ. ನಮ್ಮ ತೋಟಕ್ಕೆ ಹೊಡ್ಸಿದ್ದೀನಿ ನಾನು ನೂರಾರು ನೂರಾರು ಟ್ರ್ಯಾಕ್ಟರ್ಗಳ ನೂರಾರು ಲಾರಿಲಿ. ಇವರೆಲ್ಲ ಈ ಥರ ಮಾಡ್ತಾರೆ. ನಾವು ರೈತಲ್ವಾ? ರೈತರು ಬಂದು ನೋಡಲಿ ನಮ್ಮ ತೋಟದಲ್ಲಿ ಏನು ಗತಿ ಆಗಿದೆ, ಏಂತಿಗೋಸ್ಕರ ಹೊಡ್ಕೋತಾರೆ ಮಸಾಲ ಜನ ಮಾಜಿ ಎಮ್ ಎಲ್ ಎಮ್ ಎಲ್ ಶಾಸಕರು ಅಂತೇಳಿ. ಸುಮ್ಮನೆ ಎಲ್ಲ ಕೂತ್ಕೊಂಡು ಆರ್ಡರ್ ಮಾಡ್ಬಿಟ್ಟೆ ಡಿ ಸಿಗೆ ಏನು ಗೊತ್ತಿ ವಿಚಾರ? ಯಾಕೆ ಮಾಡ್ತೀರಿ ಈ ಥರ ನೀವೆಲ್ಲ? ರೈತರು ತೊಂದರೆ ಕೊಡಕ್ಕೆ ಬಂದಿದ್ದೀರ ನೀವು. ಡಿ ಸಿ ಜಿಲ್ಲೆ ಜಿಲ್ಲೆಯಲ್ಲಿ ಆಡಳಿತ ಮಾಡ್ತಾ ಇದ್ದೀರಾ. ಏನು ಗೊತ್ತಾ ನಿಮಗೆ ರೈತರು ಭವನ ಏನಂತ ಗೊತ್ತಾ? ರೈತರು ಯಾವ ಥರ ಸಂಕಷ್ಟ ಅವ್ರಿಗೆ ಗೊತ್ತಾ? ನೀರಿಲ್ಲ, ಮಣ್ಣಿಲ್ಲ, ದನಕರಿ ಮೇವಿಲ್ಲ. ನೀವು ಇದ್ರ ಜೊತೆಲಿ ಇದು ಬೇರೆ ತೊಂದರೆ ಕೊಡ್ತಾ ಇದ್ದೀವಿ. ಮಳೆ ಬಂದರೆ ನಾವು ಜನಗಳು ಸ್ಟೋರ್ ಮಾಡ್ಕೊಂಡು ಒಂದು ಸ್ವಲ್ಪ ಗೊಬ್ಬರ ಗಿಬ್ಬರನ್ನ ಹೊಡ್ಕೊತಾ ಇದ್ದಾರೆ, ಅದ್ರ ಮೇಲೆ ಗೊಬ್ಬರ ಹೊಡ್ಕೊಂಡು ರೈತರು ಮುಂದಿನ ಮುಂಗಾರಿಗೆ ಮತ್ತು ಹಿಂಗಾರುಗಳಿಗೆ ಎಲ್ಲ ಅನುಕೂಲ ಮಾಡ್ಕೋಬೇಕು ಅಂತ ಹೊಡ್ಕೊತಾ ಇದ್ರೆ ನೀವು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದೀರಿ. ನೀವೆಲ್ಲ ಈ ವಿ ಎಗಳು ಬಿಟ್ಟು ಪೊಲೀಸರು ಬಿಟ್ಟು ನೀವು ಇದೇ ಥರ ಆದರೆ ನಾವು ಇನ್ನೊಂದು ವಾರ ಟೈಮ್ ಕೊಡ್ತೀವಿ. ನೀವು ಆ ಕಾನೂನು ರೂಪಿಸಿ ಕರೆಕ್ಟಾಗಿ ಹೇಳಲಿಲ್ಲ, ನೀವು ಮಾಹಿತಿ ರೈತರು ಕೊಡಲಿಲ್ಲ ಅಂದರೆ ಮುಂದಿನ ವಾರ ನಿಮ್ಮ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಾವಿರಾರು ಜನ, ಇಡೀ ಜಿಲ್ಲೆಯ ಸಾವಿರಾರು ಜನ ರೈತರುಗಳು ಮತ್ತು ಟ್ರ್ಯಾಕ್ಟರ್ ಮಾಲೀಕರು, ಏನು ಟ್ರ್ಯಾಕ್ಟರ್ ಮಾಡಿಕೊಂಡಿದಾರಲ್ಲ ಪಾಪ ಮಣ್ಣು ಹೊಡ್ಕೊಂಡು ಜೀವನ ಮಾಡ್ದಲ್ಲ ರೈತರುಗಳೆಲ್ಲ ಸೇರಿ ನೂರಾರು ಸಾವಿರಾರು ಜನ ನಿಮ್ಮ ನಿಮ್ಮ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಮಾಡ್ತೀವಿ, ಧರಣಿ ಪ್ರತಿಭಟನೆ ಮಾಡ್ತೀವಿ. ಅದೇನಾಗುತ್ತೆ ಆಗಲಿ, ನೀವು ಅದು ಈ ಯೋಜನೆ ಏನು ವಾಪಸ್ ತಗೋಬೇಕಿತ್ತು ನೀವು ನಾಳೆ ಪ್ರೆಸ್ ಮೀಟ್ ಮಾಡಿ ದಯವಿಟ್ಟು ರೈತರಿಗೆ ಅನುಕೂಲ ಮಾಡಕೊಡೋ ಪ್ರೆಸ್ ಮೀಟ್ ಮಾಡಬೇಕು. ಅದ್ಯಾವುದೇ ಕಳಿಸಿ ನೀವು ತಾಲೂಕಲ್ಲಿ ಯಾರು ಈ ಥರ ಮಾಡೋಕು ಏನು ಮಾಡೋಕು ಒಂದು ಮಾಹಿತಿ ಕೊಡಿ. ಏನು ಕೊಡೋದಲ್ಲ ಏಕಾಕಿ ನಿಲ್ಲಿಸ್ಬಿಟ್ರೆ ಯಾವ್ದಾರ ಮಾನದಂಡ ಇದೆಯಲ್ಲ ತಾಲೂಕು ಏನಾದ್ರು ಒಂದು ಸರ್ಕಾರದ್ದು ಈ ಥರ ನೀತಿ ರೂಪಿಸ್ಬೇಕು, ಈ ಥರ ಮಣ್ಣು ತೆಗಿಯಕ್ಕೆ ಒಂದು ಇದಿದೆ, ಈ ಥರ ಎಮ್ ಐಯಿಂದ ನೀರಾವರಿ ಇಲಾಖೆ ತರಬೇಕು, ಇಲ್ಲಾಂದ್ರೆ ಪಂಚಾಯತಿ ತರಬೇಕು, ಯಾವ್ದಾರು ಕೊಡಿ. ಏನು ಕೊಟ್ಟಿಲ್ಲ, ಹೆಂಗೆ ಹೆಂಗೆ ತೋತಾರೆ ಮಣ್ಣು ಅಂತ ಯಾರು ಲಾರಿ ಹೋಗ್ತಾರೆ ಹೋಗಿ ಹಿಡೀರಿ, ಹೋಗಿ ಕೇಸ್ ಹಾಕಿ ದುಡ್ಡು ಕೊಡಿ, ಕಾಸು ಕೊಡಿ, ಸಂಧಿ ಕರ್ಕೊಂಡು ತೋಟ ಸಂಧಿ ಕರ್ಕೊಂಡು ದುಡ್ಡು ವಸೂಲು ಮಾಡ್ತಾ ಇದ್ದಾರೆ. ಸ್ವಂತ ಮಣ್ಣು ಹೊಡ್ಕೊಳಕ್ ಬಿಡ್ತಾ ಇಲ್ಲ ಯಾರು ಮೈನ್ಸ್ ಅಂಡ್ ಜ್ಯುವೆಲರ್ಸರು. ಈ ಥರ ಪ್ರಾಬ್ಲಮ್ ಆಯ್ತೈತೆ. ಇವತ್ತು ಮೇವು ಬ್ಯಾಂಕ್ ಅಲ್ಲಿ ಮಾಡಿದ್ರೆ ಯಾರಿಗೂ ಮಾಹಿತಿ ಇಲ್ಲ.
ಎಲ್ಲ ಕಡೆ ನೀರಿಗೆ ಹಾಹಾಕಾರ, ಟ್ಯಾಂಕ್ ಟ್ಯಾಂಕ್ ಬರಗಾಲ. ಬರಗಾಲಕ್ಕೆ ಏನು ತೊಗೊಂಡಿದ್ದೀರಿ ನೀವು? ಬರಗಾಲಕ್ಕೆ ಏನು ತೊಗೊಂಡಿದ್ದೀರಿ ನೀವು? ಜಿಲ್ಲಾಧಿಕಾರಿಗಳು ತಾವು ಏನು ಮಾಡ್ತಾ ಇದ್ದೀರಿ? ಬರಗಾಲ ಎಲ್ಲ ಕುಂತ್ಕೊಂಡು ನೀವು ನೀತಿ ರೂಪಿಸ್ತೀರಾ? ಸಿ ಒ ನೀವೆಲ್ಲ ಸೇರಿ ಆಟ ಆಡ್ಕೊಂಡು ಏನು ಮಾಡಿದ್ದೀರಿ? ರೈತರು ನೀರು ನೀರಿಲ್ಲ, ಐದೈದು ಕಿಲೋಮೀಟರ್ ಮೂರು ಮೂರು ಕಿಲೋಮೀಟರ್ ನೀರು ತುಂಬ್ಕೊಂಬರ್ತಾರೆ ಟ್ಯಾಂಕರ್ಗಳಲ್ಲಿ. ಅದು ನೋಡಿಲ್ಲ ನೀವು? ಯಾರೋ ಇಷ್ಟು ಮಣ್ಣು ನೋಡ್ಕೊಳ್ಳೋದು ನೋಡಿ ಅಡ್ಡಕ್ಕೆ ಬರ್ತಾ ಇದ್ದೀರಾ ನೀವು. ದಯವಿಟ್ಟು ಕುಲಂಕುಷ ಚರ್ಚೆ ಮಾಡಿ ಕೂಡಲೇ ಅಂತ ಪರಿಶೀಲನೆ ಮಾಡಿ ರೈತರಿಗೆ ಅನುಕೂಲ ಮಾಡ್ಕೊಡೋಕೆ ಹೇಳ್ತೀರಿ. ಇವತ್ತೇನು ಇದ್ರ ಚ ಎಕ್ಸ್ಪ್ರೆಸ್ ಚಾನಲ್ ಮಾಡ್ತಾ ಇದ್ದಾರೆ. ಏನು ನಮ್ಮ ತುಮಕೂರು ನಮ್ಮ ತಾಲೂಕಿಂದ ಎಕ್ಸ್ಪ್ರೆಸ್ ಚಾನಲ್ ಮಾಡ್ತಾ ಇದ್ದಾರೆ, ಟಿ ವಿ ಸಿ ಚಾನಲ್ ಮಾಡ್ತಾ ಇದ್ದಾರೆ. ಸುಮಾರು ಆರುನೂರು ಏಳ್ನೂರು ಕೋಟಿ ರೂಪಾಯಿ ಚಾನಲ್ ಮಾಡಿ ಇವತ್ತು ಸುಮ್ಮನೆ ಅನಾವಕಾಶ ನಮಗೆ ಬರಬೇಕಾದ ಇಪ್ಪತ್ನಾಲ್ಕು ಟಿ ಎಮ್ ಸಿ ನೀರು ಅವರು ಅದು ಹರ್ಸ್ಕೊಳಕ್ ನೋಡಿದ್ದಾರೆ. ನಾವೇನು ಇವತ್ತು ಶ್ರೀರಂಗ ನೀರಾವರಿ ಮಾಡ್ತಾ ಇದ್ದಾರೆ ಏತ ಅದ್ರ ಬಗ್ಗೆ ನಾವು ವಿರೋಧ ಇದೆ. ಅದು ಯಾವುದೇ ಕಾರಣಕ್ಕೂ ನಾವು ರಕ್ತ ಕೊಟ್ಟರೆ ಕೊಡ್ತೀವಿ, ನೀರು ಮಾತ್ರ ಇಲ್ಲಿಂದ ಕೊಡಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇನ್ನೊಂದು ವಾರ ನೋಡ್ತೇವೆ, ನಾವು ನಮ್ಮ ಜಿಲ್ಲೆ ಎಲ್ಲ ಶಾಸಕರು, ಮಾಜಿ ಹಾಲಿ ಶಾಸಕರು, ಮಾಜಿ ಸಚಿವರುಗಳೆಲ್ಲ ಸೇರ್ಕೊಂಡು ಪ್ರತಿಭಟನೆ ಮಾಡೋಕ್ಕೆ ಈಗಾಗಲೇ ಇವತ್ತು ಮೀಟಿಂಗ್ ಆಗಿದೆ. ನಾವು ಸೇರ್ಕೋತೀವಿ, ಇರ್ತಕ್ಕಂಥ ಎಲ್ಲ ಚಾನಲ್ ಮುಚ್ಕೊಂಬರ್ತೀವಿ. ಏನು ತೆಗ್ದಿದ್ದಾರೆ ಚಾನಲ್ಗಳು, ಸಿ ಎಸ್ ಪುರ ಕೆರೆ ತೆಗೆದಿದ್ದ ಚಾನಲ್ ಒಂದು ಕಿಲೋಮೀಟ್ರು ಅದು ಮುಚ್ಚಕ್ಕೆ ವ್ಯವಸ್ಥೆ ಮಾಡ್ತೀವಿ. ಈ ಕೂಡಲೇ ಮಾಡ್ತೀವಿ ಆ ಕೆಲಸನ. ದಯವಿಟ್ಟು ಅದು ವಾಪಸ್ ತಗೋಬೇಕು. ಯಾಕಂದ್ರೆ ನೀವು ವರ್ಷಿ ಚಾನಲ್ ನೀವು ಆ ಆ ಚಾನಲ್ಗೆ ದುಡ್ಡು ಹಾಕಿ ಅದನ್ನೇ ಅಗಲೀಕರಣ ಮಾಡಿ ಅದನ್ನ ನೀರು ಹರ್ಸ್ಕೊಂಡೋಗಿ. ನಿಮಗೆ ಕುಣ್ಗುಲ್ ಕೊಡಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ. ನಾವು ಮಾಗಡಿ ಕೊಡೋಕ್ಕಾಗಲ್ಲ ನೀರ. ನಮ್ಮ ನೀರು ಇಲ್ಲಿ ಹೊಡ್ಕೊಂಡು ತೊಗೊಂಡೋಗ್ಬಿಟ್ರೆ ಒಳಗಡೆ ಅಂತರ್ಜ ಒಳಗಡೆ ಭೂಮಿ ಒಳಗಡೆ ತೊಗೊಂಡೋಗ್ಬಿಟ್ರೆ ಬಿಟ್ಬಿಡ್ತಾರೆ. ಇಲ್ಲಿ ಎಷ್ಟು ಜಮೀನು ಹಾಳಾಗ್ತದೆ ಗೊತ್ತಾ? ಹೋಗಿ ಬನ್ನಿ ತೋರಿಸ್ತೀವಿ ಮಾಧ್ಯಮದವರಿಗೆ. ಇದ್ರ ಬಗ್ಗೆ ತೊಗೊಳ್ಳಿ ಡಿ ಸಿಗಳು ಈ ಸಿ ಒಗಳು ಅಂತಂದ್ರೆ ನಿರ್ಣಯನ ಅದು ಯಾವುದಾದ್ರು ಬೇರೆ ಬೇರೆ ವಿಚಾರ ತಗೋತೀರಾ? ಇವತ್ತು ತೆಗ್ದಿದಾರೋ ಸಿ ಎಸ್ ಪುರ ಕೆರೆಯಲ್ಲಿ ಎಷ್ಟು ಮಣ್ಣು ತೆಗ್ದವ್ರೆ, ಏನು ತೆಗ್ದವ್ರೆ, ಅದು ಅಂತರ್ಜಲ ಹೋಗಲ್ವಾ? ಇನ್ನೂರು ಅಡಿ ನೂರು ಅಡಿ ತೆಗ್ದಾರೆ ಕೆಳಗಡೆ ಆಳನ ಪೈಪ್ ಲೈನ್ ಮಾಡೋಕ್ಕೋಸ್ಕರ. ಇದ್ಯಾರೇ ನೋಡ್ತಾರೆ ಡಿ ಸಿ ಅವರೇ? ಅದು ಅರ್ಥ ಆಯ್ತಲ್ಲ ನಿಮಗೆ? ಜಿಲ್ಲಾಡಳಿತ ಸಿ ಒ ಮತ್ತು ಡಿ ಸಿ ಅವರು ಎಲ್ಲೂ ರೈತರು ಮಣ್ಣು ತೆಗಿಬೇಡ್ದು ಅಂತ ಹೇಳಿ ನಿನ್ನೆ ಒಂದು ಆದೇಶ ಮಾಡೋರು. ಬೋರ್ಡ್ ತೆಗಿಬೇಡ್ದು ರೈತರಿಗೆ, ರೈತರದ್ದು ಹೊಲಗಳಲ್ಲಿ, ರೈತರಿಗೆ ರೈತರು ಎಲ್ಲಿ ಕೆರೆಯಿಂದ ಹೊಡಿಬೇಡ್ದು ಅಂತ ಹೇಳಿ ಒಂದು ಹೇಳಿ ಊರು ತೆಗಿಬೇಡ್ದು ಅಂತ ಹೇಳಿ. ಈಗ ರಾಜ್ಯ ಸರ್ಕಾರ ಯಾವ ಸರ್ಕಾರ ಬಂದು ಸಹಿತ ಊರು ತೆಗಿಬೇಕು, ನೀರು ಸ್ಟೋರೇಜ್ ಆಗಬೇಕು ಅಂತ ಹೇಳಿ ಅಭಿಯಾನನೇ ಮಾಡೋರೆ. ನೂರಾರು ಕೋಟಿ ಅನುದಾನ ಬಿಡುಗಡೆ ಮಾಡ್ತಾರೆ ಬೇರೆ ಬೇರೆ ಕಡೆ. ಎನ್ ಆರ್ ಜಿ ಕಾಮಗಾರಿ ಸಹಿತ ಮಣ್ಣು ತೆಗಿಯಕ್ಕೆ ವ್ಯವಸ್ಥೆ ಮಾಡ್ತಾರೆ. ಆದರೆ ಇವರು ಸರ್ವಾಧಿಕಾರಿ ಈ ಥರ ನಡ್ಕೊಂಡು ಇವತ್ತು ಊರು ತೆಗಿಬಿಡಿ ರೈತರಿಗೆ ತೊಂದರೆ ಕೊಡ್ತಾವೆ. ರೈತರು ಇವತ್ತು ಅವ್ರೇ ಅವ್ರ ಗಾಡಿ ತುಂಬ್ಕೊಂಡವ್ರು ಅಂತ ಹೇಳ್ತಾರೆ. ಎರಡು ಎಕರೆ ಒಂದು ಎಕರೆ ಗದ್ದೆ ಜಮೀನು ಇರ್ತದೆ ರೈತರಿಗೆ, ಅವ್ನು ಟ್ಯಾಕ್ಟರ್ ಏನು ಮಾಡಿದಿರ್ತಾನೆ, ಯಾರಿಗೋ ಒಂದು ಲೋಡ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೂಡ ತುಂಬಿಸ್ಕೊಂಡಾಗ ಅವ್ನು ಇದು ಮಾಡ್ಕೋತಾನೆ. ಇಲ್ಲಿ ಯಾವುದು ಕಮರ್ಷಿಯಲ್ಗೆ ಯಾರು ಹೊಡ್ಕೊತಾ ಇಲ್ಲ ರೈತರುಗಳು. ಇಡೀ ಜಿಲ್ಲೆಯಲ್ಲಿ ಸುಮಾರು ಬೇಕು ಬೇಕು ಅಂದರೆ ಇದು ಮಾಡ್ತಾ ಇದ್ದಾರೆ ಇವರು. ಅದ್ರ ಮೇಲೆ ರೈತರ ಮೇಲೆ ಬಲಾತ್ಕಾರ ಮಾಡ್ತಾ ಇದ್ದಾರೆ. ಬಲಾತ್ಕಾರ ಅಂದರೆ ದುಡ್ಡು ಕೊಡಿದ್ದಕ್ಕೆ ಡಿಮ್ಯಾಂಡ್ ಮಾಡೋದು ವಿ ಎಗಳು ಮತ್ತು ಪೊಲೀಸರು. ನೋಡಿ, ಯಾರೋ ಇಲ್ಲಿ ನಮ್ಮ ಚಿಕ್ಕ ಚಿಕ್ಕನಹಳ್ಳಿ ಗೇಟಲ್ಲಿ ಅವ್ರ ಜಮೀನಿಂದ ಅವ್ರ ಜಮೀನಿಗೆ ಹೊಡ್ಕೋತಾರೆ, ಆ ಗಾಡಿ ಸೀಜ್ ಮಾಡೋರು.
ದುಡ್ಡು ಕೊಡಲಿಲ್ಲ ಅಂತೇಳಿ ಇವೆಲ್ಲ ಈ ಥರ ಮಾಡ್ತಾರೆ ಇವರು. ಪೊಲೀಸರಿಗೆ ಮತ್ತು ವಿ ಎಗಳಿಗೆ, ಆರ್ ಐಗಳಿಗೆ ಒಂದು ಇದು ಕೊಟ್ಟಾಗಾಯ್ತು, ಕಲೆಕ್ಷನ್ ಮಾಡ್ಕೊಳ್ಳೋಕ್ಕೆ ಒಂದು ದಾರಿ ಮಾಡಿಕೊಟ್ಟಂಗಾಯ್ತು ಡಿ ಸಿನೂ ಮತ್ತು ಸಿ ಇ ಒ. ಆ ಥರ ನಡೀತಾ ಇತ್ತು ಈಗ. ಈಗ ರಾಜ್ಯದ ಏನು ತಾಲೂಕಲ್ಲಿ ಎಲ್ಲ ಕೆರೆಗಳು ಸುಮಾರು ವರ್ಷ ನೀರಿತ್ತು, ನೀರು ತುಂಬ್ಕೊಂಡು ಊರು ತುಂಬ್ಕೊಂಡ್ಬಿಟ್ಟಿತ್ತು. ಅಂತರ್ಜಲ ವೃದ್ಧಿ ಆಗಿಲ್ಲ, ನೀರು ಜಾಸ್ತಿ ಸ್ಟೋರೇಜ್ ಆಗ್ತಾ ಇಲ್ಲ. ಅದೇ ಸರ್ಕಾರನೇ ಎಷ್ಟು, ನಮ್ಮ ಸರ್ಕಾರ ಇರ್ಬೋದು, ಬೇರೆ ಸರ್ಕಾರ ಆರ್ಡರ್ ಮಾಡಿದೆ ಮಣ್ಣು ತೆಗಿಯೋಕ್ಕೆ ರೈತರಿಗೆ ಪೂರ್ತಿ ಇದು ಕೊಡಿ ಅಂತ. ಆದರೆ ಇರ್ತಕ್ಕಂಥ ಡಿ ಸಿ ಅವ್ರಿಗೆ ಹೇಳ್ತೀವಿ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಿ ಒಗೆ, ಅವರ ನೀತಿ ಏನು ಆಗಿದೆ, ಸರ್ಕಾರದ ನೀತಿ ಕೊಡಿ, ಯಾವ ಥರ ಎಷ್ಟು ರೂಲ್ಸ್ ಏನು, ಎಷ್ಟು ಎಷ್ಟಕ್ಕೆ ಎಷ್ಟು ಅಡಿ ತೆಗಿಬೇಕು, ಏನು ತೆಗಿಬೇಕು, ಯಾವ ಥರ ತೆಗಿಬೇಕು ಅಂತೇಳಿ. ಅವ್ರು ಹೇಳ್ತಾರೆ ಪ ಗ್ರಾಮ ಪಂಚಾಯತಿಯಿಂದ ನೀವು ಇದು ಪರ್ಮಿಷನ್ ತೊಗೊಳ್ಳಿ, ನೀವು ಅದು ತೊಗೊಳ್ಳಿ. ಹೆಂಗೆ ತೊಗೊಳಕತ್ತೆ ಒಬ್ಬ ರೈತ ಅನಾಗರಿಕ ಏನು ಅವ್ರಿಗೆ ಅನಕ್ಷರಸ್ಥ ರೈತ ಹೋಗ್ಬಿಟ್ಟು ಗ್ರಾಮ ಪಂಚಾಯತ್ನ ಡಿ ಸಿಯಿಂದ ಹೋಗಿ ಹತ್ತು ಹತ್ತು ಲೋಡು ಮಣ್ಣು ತುಂಬ್ಕೊಳ್ಳೋಕ್ಕೋಸ್ಕರ ಹೋಗಿ ಡಿ ಸಿಯಿಂದ ಪರ್ಮಿಷನ್ ತಗೊಳಕ್ಕಾಗುತ್ತಾ? ಇದೆಲ್ಲ ಸುಮ್ಮನೆ ಇದಲ್ವ, ನಮ್ಮ ರೈತರು ತೊಂದರೆ ಕೊಡ್ತಾವ್ರೆ, ತುಂಬ ತೊಂದರೆ ಕೊಡ್ತಾರೆ. ಇವ್ರು ಹೇಳೋದಕ್ಕೆ ಡಿ ಸಿ ಅವರು ಮತ್ತು ಸಿ ಒ ಹೇಳೋದಕ್ಕೆ ಇಲ್ಲಿ ನಮ್ಮ ರೈತರು ತೊಂದರೆ ಆಗ್ತೈತೆ. ಅವ್ರು ಸ್ವಂತ ಹೊಲದಿಂದ ಹೊಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಭಾರಿ ತೊಂದರೆ ಮಾಡ್ತಾರೆ. ಅದರಿಂದ ದಯವಿಟ್ಟು ಹೇಳ್ತಾ ಇದೀವಿ, ಇದು ವಾಪಸ್ ತಗೊಂಡು ನಮ್ಮ ಇರ್ತಕ್ಕಂಥ ನಮ್ಮ ಇವ್ರಿಗೆ ಯಾರು ರೈತರುಗಳಿಗೆ ಅನುಕೂಲ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ನಾವು ಸುಮಾರು ನೂರಾರು ಜನ ರೈತರುಗಳು ಸೇರಿ, ಸಾವಿರಾರು ಜನ ರೈತರುಗಳು ಸೇರಿ ನಮ್ಮ ಜಿಲ್ಲಾಧಿಕಾರಿಗಳ ಮುಂದೆ ಇಟ್ಕೊಂಡು ಒಂದು ಟ್ರ್ಯಾಕ್ಟರ್ಗಳು ಚಳುವಳಿ ಮಾಡ್ತೀವಿ. ನಾವು ಹೇಳ್ತಾ ಪ್ರತಿಭಟನೆ ಮಾಡ್ತೀವಿ, ಈ ಥರ ತೊಂದರೆ ಕೊಟ್ಟರೆ, ರೈತರು ತೊಂದರೆ ಕೊಟ್ಟರೆ. ಆ ಈಗಾಗಲೇ ಮಳೆ ಇಲ್ಲ, ಇದಿಲ್ಲ, ಈಗೇನೋ ಒಂಚೂರು ಗೊಬ್ಬರ ಮಣ್ಣಿಗೆ ಹೊಡ್ಕೊಂಡು ಒಂದು ಸ್ವಲ್ಪ ಮಳೆ ಬಂದರೆ ಎಲ್ಲಕ್ಕೂ ಒಂದು ತೋಟದ ತೊಟ್ಟಿಗಳಿಗೆ ಅನುಕೂಲ ಆಯ್ತದೆ, ನೀರೇನೋ ಜಾಸ್ತಿ ಮಳೆ ಬಿದ್ದರೆ. ಆದರೆ ಸುಮಾರು ಸಲ ಮಣ್ಣು ಹೊಡೆದಿಲ್ಲ ತೋಟಗಳಿಗೆ ಯಾರುವೆ. ಇವತ್ತೇನೋ ಮಳೆ ಇಲ್ಲ ಅಂದ್ಬಿಟ್ಟು ಇರ್ತಕ್ಕಂಥ ಕೆರೆಗಳಲ್ಲಿ ಮಣ್ಣು ತುಂಬ್ತಾ ಇದ್ರೆ ಇವರು ಅದಕ್ಕೆ ಏನು ಗೊತ್ತಿಲ್ಲ ಅವ್ರಿಗೆ. ಸರ್ವಾಧಿಕಾರಿಗಳು ಥರ ಇಟ್ಕೊತಾರೆ ಡಿ ಸಿ ನೀವು ಸಿ ಒ. ಅವ್ರ ರೈತರ ಭವನ ಏನು ಗೊತ್ತು ಅವ್ರಿಗೆ, ರೈತರ ಕಷ್ಟ ಏನು ಗೊತ್ತು?
ಹತ್ತು ಹತ್ತು ವರ್ಷ ಆಯ್ತು ನೀನು ಮಣ್ಣು ಹೊಡೆದು.
ಮಣ್ಣು ಹೊಡೆದು ಎಲ್ಲ ದೊಡ್ಡ ಹತ್ತು ವರ್ಷ ನೀರು ಇರಲಿ, ನೀರು ಇತ್ತು ಹತ್ತು ವರ್ಷದಿಂದ ಐದು ವರ್ಷದಿಂದ ಹೊಡ್ಕೊಂಡಿರಲ್ಲ, ಊರು ತುಂಬಿಕೊಂಡಿದೆ ಕೆರೆಗಳು. ಇವ್ರು ಹೇಳಿ ಯಾವ ಥರ ನೀರು ಯಾವ ಥರ ತುಂಬ್ಕೋಬೇಕು, ಎಷ್ಟಡಿ ಆಳ ತೆಗಿಬೇಕು, ಎಷ್ಟು ಆಳ ತೆಗಿಬೇಕು ಏನು ಅಂತ ಹೇಳ್ಬೇಕು. ಇವ್ರು ಬಂದು ಅದೇ ಬರ್ದೆ ಸುಮ್ಮನೆ ಎಲ್ಲ ಕುಂತ್ಕೊಂಡು ಇವರು ಡಿ ಸಿ ಆರ್ಡರ್ ಮಾಡಿಬಿಟ್ರೆ ಹೆಂಗಾಗುತ್ತೆ ರೈತರುಗಳಿಗೆ?